ಎಲ್ಲಿ ಹಕ್ಕಿ ಜ್ವರ ಕಾಣಿಸಿದೆ, ಎಲ್ಲಿ ಇವತ್ತು ಏವಿಯನ್ ಇನ್ಫ್ಲೂಯೆನ್ಸಾ ಇದೆ, ಅಲ್ಲಿಂದ ಕೋಳಿಗಳನ್ನ ಇಲ್ಲಿ ತರಲಿಕ್ಕೆ ನೀವು ಸಂಪೂರ್ಣವಾಗಿ ನಿಗ್ರಹ ಮಾಡಬೇಕು, ನಿಷೇಧ ಮಾಡಬೇಕು. ಬಾರ್ಡರ್ಸು ಇಂಥದಕ್ಕೆ ನೀವು ಅವಕಾಶ ಕೊಡಬಾರ್ದು. ಅದಕ್ಕೆ ಪೊಲೀಸ್ ಇಲಾಖೆ, ನಮ್ಮ ವಿಶೇಷವಾಗಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ವೆಟರ್ನರಿ ಸೈನ್ಸಸ್ ಮೂವರದು ಎಲ್ಲ ಸೇರಿಸಿ ಒಂದು ಟೀಮ್ ಮಾಡಿ, ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿ ಮಾಡಬೇಕು. ಅದು ನನ್ನ ಆಗ್ರಹ. ಅದೇ ರೀತಿ ಇವತ್ತು ನಮ್ಮ ಜನರಿಗೂ ಕೂಡ ಸ್ವಾಭಾವಿಕವಾಗಿ ಕೋಳಿಗಳಲ್ಲಿ ಹಕ್ಕಿ ಜ್ವರ ಬಂದಿದೆ ಅಂತ ಹೇಳಿದಾಗ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಆತಂಕ ಆಗುತ್ತೆ, ಭಯ ಆಗುತ್ತೆ. ಆದ್ರೆ ನಾನು ಇಷ್ಟು ಮಾತನ್ನ ಜನರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಈಗಿರ್ತಕ್ಕಂಥ ಏನು ನನಗೆ ವರದಿ ಬಂದಿದೆ, ಇದರ ಪ್ರಕಾರ ನಮ್ಮ ಭಾಗದಲ್ಲಿ ಬರೀ ನಾಟಿ ಕೋಳಿ ಮಾತ್ರ ಬಂದಿರುವಂತದ್ದು, 30 ಕೋಳಿಗಳು ಸಾವಾಗಿದೆ. ಯಾವುದೇ ಒಂದು ಫಾರ್ಮ್ ಕೋಳಿಗಳೇನಿದೆ ಅಲ್ಲಿ ಎಲ್ಲಿ ಕೂಡ ಕಂಡು ಬಂದಿಲ್ಲ. ಅದರ ಹೊರತಾಗಿಯೂ ಕೂಡ ಒಬ್ಬ ವೈದ್ಯನಾಗಿ ಹೇಳ್ಬೇಕು ಅಂತಂದ್ರೆ, ಈ ಏವಿಯನ್ ಇನ್ಫ್ಲೂಯೆನ್ಸಾ ಅನ್ನುವಂಥದ್ದು ವೈರಾಣುವಿಂದ ಬರುವಂಥದ್ದು. ಯಾವಾಗ ನೀವು ಬೇಯಿಸಿ ತಿಂತಿರಲ್ಲ, 70 ಡಿಗ್ರಿಗಿನ್ನ ಹೆಚ್ಚು ಬೇಯಿಸಿದಾಗ ಖಂಡಿತವಾಗಿಯೂ ಕೂಡ ಅದು ಇರೋದಿಲ್ಲ ಅದರಲ್ಲಿ. ಹಾಗಾಗಿ ಆ ರೀತಿಯಲ್ಲಿ ಆತಂಕ ಪಡುವಂಥದ್ದೇನು ಇಲ್ಲ. ಇದು ಬಹಳ ದೊಡ್ಡ ಆತಂಕ ಪಟ್ಟು ಕೋಳಿ ತಿನ್ನೋರು ಕೋಳಿನೇ ತಿನ್ನಬಾರದು ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆಯಂತೆ. ಅದು ಅಂತ ಒಂದು ಆತಂಕ ಏನು ಅವಶ್ಯಕತೆ ಇಲ್ಲ. ಆದ್ರೆ ನಮ್ಮ ಅಧಿಕಾರಿಗಳು ಈ ಕೆಲಸ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಇದನ್ನ ಸಂಪೂರ್ಣವಾಗಿ ನಿಗ್ರಹ ಮಾಡಬೇಕು, ಈ ಕಾಯಿಲೆಯನ್ನ ನಿಗ್ರಹ ಮಾಡಬೇಕು ಅಂತೇಳಿ ನಾನು ಆಗ್ರಹಪೂರ್ವಕವಾಗಿ ನಿಮ್ಮ ಮೂಲಕ ಅವರಿಗೆ ಸೂಚನೆಯನ್ನ ಕೊಡ್ತೀನಿ.